Ramanagara ಜಿಲ್ಲೆಯನ್ನು ಇನ್ನು ಮುಂದೆ ಬೆಂಗಳೂರು ದಕ್ಷಿಣ ಅಂತ ಕರೆಯಲಾಗುತ್ತೆ. ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರ ಮಾಡಲಾಗಿದೆ. ರಾಮನಗರ ಜಿಲ್ಲೆ ಹೆಸರು ಬದಲಾವಣೆಗೆ ಒಕ್ಕೊರಳ ಸಮ್ಮತಿ ಸಿಕ್ಕಿದೆ. ಇಲ್ಲಿ ಬೆಂಗಳೂರು ದಕ್ಷಿಣ ಅಂತ ಹೇಳಿ ಮರು ನಾಮಕರಣಕ್ಕೆ ತೀರ್ಮಾನ ಮಾಡಲಾಗಿದೆ. ಇದನ್ನು ಬೆಂಗಳೂರು ಸೌತ್ ಅಂತ ಕರಿಬೇಕು. ರಾಮನಗರ ಜಿಲ್ಲೆಯನ್ನು ಬೆಂಗಳೂರು ಸೌತ್ ಅಂತ ಕರೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇಡೀ ಸಂಪುಟ ಒಪ್ಕೊಂಡಿದೆ. ಇಲ್ಲಿ ಈ ಒಂದು ನಿರ್ಣಯವನ್ನು D C M D K Shivakumar ಘೋಷಣೆ ಮಾಡಿದ್ದಾರೆ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿದ್ದೆ. ಇಡೀ ಜಗತ್ತಿನಲ್ಲೇ ಬೆಂಗಳೂರು ದಕ್ಷಿಣ ಅಭಿವೃದ್ಧಿ ಆಗುತ್ತೆ. ಹೆಸರು ಬದಲಾವಣೆಗೆ ತಿರಸ್ಕರಿಸುವುದಕ್ಕೆ ಕೇಂದ್ರಕ್ಕೆ ಫಸ್ಟ್ ಆಫ್ ಆಲ್ ಅಧಿಕಾರನೇ ಇಲ್ಲ. ಹೆಸರು ಚೇಂಜ್ ಮಾಡ್ತಾ ಇದ್ದೀವಿ ಅಂತ ನಾವು ಹೇಳಿದಾಗ, ಇಲ್ಲ ನೀವು ಮಾಡುವಂತೆ ಬರಲ್ಲ, ನೀವು ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಕೇಂದ್ರಕ್ಕೆ ಅಧಿಕಾರನೇ ಇಲ್ಲ. ಆದರೆ ಅವರಿಗೆ ತಿಳಿಸ್ಬೇಕಾಗಿತ್ತು, ಮಾಹಿತಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೇವೆ ಅಷ್ಟೇ. ಇದು ರಾಜ್ಯದ ವಿಚಾರ, ರಾಜ್ಯ ಸರ್ಕಾರನೇ ತೀರ್ಮಾನ ಮಾಡುತ್ತೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಇವತ್ತಿಂದ ಇವತ್ತಿಂದ ಬೆಂಗಳೂರು ರಾಮನಗರ ಜಿಲ್ಲೆ ಹೆಡ್ ಕ್ವಾರ್ಟರ್ಸು ರಾಮನಗರದಲ್ಲೇ ಇರ್ತದೆ. ಮೂಲ ಅದು ಬೆಂಗಳೂರು ಜಿಲ್ಲೆ ಆಗಿತ್ತು. ಇವತ್ತಿಂದ ಇವತ್ತು ಕ್ಯಾಬಿನೆಟ್ನಲ್ಲಿ ಅದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಹೇಳಿ ಇವತ್ತು ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಗಿದೆ. ಇವತ್ತು ಅದು ಸಂಬಂಧಪಟ್ಟಂತೆ ಆದೇಶ ಕೂಡ ಹೊರಗೆ ಬರ್ತದೆ. ಇದೊಂದು ಸಂತೋಷವಾದಂಥ ವಿಚಾರ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ. ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. ರಾಮನಗರದ ಹೆಡ್ ಕ್ವಾರ್ಟರ್ಸು ಫಂಕ್ಷನಿಂಗಲ್ಲಿ ಯಾವ ಥರದ ಬದಲಾವಣೆ ಕೂಡ ಇರುವುದಿಲ್ಲ, ಅದಾಗದು ಮುಂದುವರಿಯುತ್ತದೆ. ಇವತ್ತಿಂದ ಇವತ್ತಿಂದ ಬೆಂಗಳೂರು ರಾಮನಗರ ಜಿಲ್ಲೆ.
ಲಾಭ ನಷ್ಟದ ಮಾತು ಕೂಡ ಇದರೊಂದಿಗೇನೆ ಬರುತ್ತೆ. ರಾಮನಗರ ಜಿಲ್ಲೆ ಹೋಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಆಯಿತು ಅಂತ ಅಂದುಕೊಂಡ್ರೆ ಏನು ಲಾಭ ಆಗುತ್ತೆ, ಏನು ನಷ್ಟ ಆಗುತ್ತೆ ಅಂತ ಚೆಕ್ ಮಾಡಿಕೊಂಡಾಗ ಲಾಭ ಏನು ನೋಡಿ, ಉದ್ಯೋಗ ಸೃಷ್ಟಿ, ಅಭಿವೃದ್ಧಿ ಆಗಲಿದೆ, ಆರ್ಥಿಕ ಬೆಳವಣಿಗೆಗೆ ಒಂದು ದೊಡ್ಡ ಇಂಬು ಸಿಗುತ್ತೆ, ನೆರವು ಸಿಗುತ್ತೆ ಅಂತ. ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ವೇಗ ಸಿಗಬಹುದು. ಏನಾಗುತ್ತೆ ನಿಮಗೆ, ಬೆಂಗಳೂರು ಬೆಂಗಳೂರು ಈಗ ಸಾಕಷ್ಟು ಬೆಳೆದು ಬಿಟ್ಟಿದೆ. ಇನ್ನಿಲ್ಲಿ ಮತ್ತಷ್ಟು ಡೆವಲಪ್ ಮಾಡೋಣ ಅಂತ ಹೇಳಿದ್ರೆ ಇದ್ರ ಒಳಗಡೆ ಜಾಗ ಸಿಗಲ್ಲ. ಅನೇಕ ರೀತಿಯಲ್ಲಿ ಅನೇಕ ಉದ್ಯಮಗಳಲ್ಲಿ ಬೆಳೆದು ಬಿಟ್ಟಿದೆ. ಇನ್ನು ಮತ್ತೂ ಇದು ಬೆಳಿಬೇಕು ಅಂತ ಹೇಳಿದ್ರೆ ಜಾಗನ ನೀವು ವರ್ಟಿಕಲಿ ಇಲ್ಲಿ ಬಳಸಲಾಗ್ತಾ ಇಲ್ಲ. ಬೆಂಗಳೂರಿನ ವಿಚಾರ ಏನು ಅಂತ ಹೇಳಿದ್ರೆ ಹಾರಿಸಾಂಟಲಿನೇ ಬೆಂಗಳೂರು ಬೆಳಿಬೇಕಾಗತ್ತೆ, ಮುಂಬೈ ವರ್ಟಿಕಲಿನೇ ಬೆಳಿಬೇಕು. ಅಂದರೆ ಲಂಬವಾಗಿ ಅದು ಬೆಳಿಬೇಕು, ಅಡ್ಡಡ್ಡವಾಗಿ ಅಥವಾ ಅಗಲವಾಗಿ ಬೆಂಗಳೂರು ಬೆಳಿಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಬೆಂಗಳೂರು ಬಿಟ್ಟು ನೆಕ್ಸ್ಟ್ ಎಲ್ಲಿದೆ ಜಾಗ, ನೆಕ್ಸ್ಟ್ ಎಲ್ಲಿದೆ ಅಂತ ಹೋದಾಗ ಆಗ ದಕ್ಷಿಣ ಭಾಗಕ್ಕೆ ಇದನ್ನು ಎಳೆದುಕೊಂಡು ಹೋಗಲಾಗ್ತಾ ಇದೆ ಅಂತ. ರಿಯಲ್ ಎಸ್ಟೇಟ್ ಉದ್ಯಮಕ್ಕೆ ಬೆಂಗಳೂರು ಎಷ್ಟೋ ಜನ ಕೆಲಸ ಮಾಡ್ತಾರಪ್ಪ, ಇಲ್ಲಿ ಮನೆ ಮಾಡೋಕ್ಕಾಗಲ್ಲ, ಜಾಗ ಕೊಂಡ್ಕೊಳ್ಳೋಕ್ಕಾಗಲ್ಲ, ನಿವೇಶನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಸ್ವಲ್ಪ ಆ ಕಡೆ ಹೋದಾಗ ನಿವೇಶನ ಸಿಗಬಹುದು, ಮನೆ ಸಿಗಬಹುದು. ಆ ಇಡೀ ಹೆಸರಿನಿಂದ ಗುರುತಿಸಿಕೊಂಡಾಗ ಅಷ್ಟರ ಮಟ್ಟಿಗೆ ಉದ್ಯಮಕ್ಕೆ ವೇಗ ಸಿಗುತ್ತೆ ಅಂತ. ಬಿ ವಿ ಎಂ ಪಿ ಅಧಿಕಾರ ಚಲಾಯಿಸಬಹುದಲ್ಲಿ, ಇನ್ನೂ ಡೆವಲಪ್ಮೆಂಟ್ ಆಗುತ್ತೆ ಅಲ್ಲಿ.
ರೋಡ್ ವಿಚಾರದಲ್ಲೋ ಇನ್ನೊಂದೋ ಮತ್ತೊಂದರಲ್ಲೋ ಡೆವಲಪ್ಮೆಂಟ್ಗೆ ಅವಕಾಶ ಸಿಗುತ್ತೆ. ಬಹುತೇಕ ಗ್ರಾಮಗಳು ಬೆಂಗಳೂರಿಗೆ ಸೇರ್ಪಡೆ ಆಗುವುದರೊಂದಿಗೆ ಲಾಭ ಆಗುತ್ತೆ ಅಂತ. ವಿಪಕ್ಷಗಳು ಯಾಕೆ ವಿರೋಧವನ್ನು ಮಾಡ್ತಾ ಇವೆ ಅಂತ ನೋಡಿದ್ರೆ, ಬಿ ಜೆ ಪಿಯವರು ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕೆ ವಿರೋಧ ಇದೆ ಇದಕ್ಕೆ. ರಾಮನಗರ ಜಿಲ್ಲೆಯ ಅಸ್ತಿತ್ವಕ್ಕೆ ಧಕ್ಕೆ ಬರುವಂಥ ಆತಂಕವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಆಡಳಿತಾತ್ಮಕ ಸಮಸ್ಯೆ ಇಲ್ಲಿ ಉಂಟಾಗಬಹುದು. ರಿಯಲ್ ಎಸ್ಟೇಟ್ ಹಿನ್ನೆಲೆಯಲ್ಲಿ ಕೃಷಿ ಚಟುವಟಿಕೆಗೆ ಹೊಡೆತ ಬೀಳಬಹುದು. ಹಾಗಾಗಿ ರೈತರು ಕೃಷಿ ಭೂಮಿ ಕಳ್ಕೊಳ್ಳಬಹುದು ಅಂತ, ಲ್ಯಾಂಡ್ ಮಾಫಿಯಾ ಆಗುತ್ತೆ ಅಂತ ಆರೋಪವನ್ನು ಮಾಡಿದ್ದಾರೆ. ರಾಮನಗರ ಜಿಲ್ಲೆಯ ಹೆಗ್ಗುರುತಿದೆಯಲ್ಲ, ಹೆಸರು ಚೇಂಜ್ ಆಗಿಬಿಟ್ರೆ ಆ ಹೆಗ್ಗುರುತೆ ಸರ್ವನಾಶ ಆಗುತ್ತೆ ಅಂತ ಹೇಳಿ ಅವರು ವಾದವನ್ನು ಮಾಡ್ತಾ ಇದ್ದಾರೆ.